Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ನನ್ನ ಟಾಪಿಕ್ ಏನಪ್ಪ ಅಂತ ನಿಮಗೆ ಕನ್ಫ್ಯೂಸ್ ಆಗಿರ್ಬೋದು. ಎಸ್, ತಮ್ನೇಲ್ ನೋಡಿ ನಿಮಗೆಲ್ಲ ಕೆಲವ್ರಿಗೆ ಅನ್ಸಿರ್ಬೋದು ಯಾಕೆ ಈ ಥರ ತಮ್ನೇಲ್ ಹಾಕಿದ್ದಾರೆ ಅಂತ. ಹೌದು, ಇತ್ತೀಚೆಗೆ ನನಗೆ ಮೇಲ್ ಮಾಡ್ತಿರೋವಂಥ ಹುಡುಗರುಗಳು, ಅಂದರೆ ಏಜ್ ಆಗಿರೋರು ಸೆಕ್ಸ್ ಪ್ರಾಬ್ಲಮ್ ಹೇಳುವಂಥದ್ದು ಓಕೆ, ಅಂದರೆ ಅಬೌವ್ ಪಾ ಫಾರ್ಟಿ, ಅಂದರೆ ನಲ್ವತ್ತಕ್ಕಿಂತ ಜಾಸ್ತಿ ಆಗಿರೋರಿಗೆ ಸೆಕ್ಸ್ ಪ್ರಾಬ್ಲಮ್ ಕಾಮನ್. ಬಟ್ ಏನಂದರೆ ನನಗೆ ಇತ್ತೀಚೆಗೆ ಮೇಲ್ ಮಾಡ್ತಾ ಇರುವಂಥವ್ರು ಒಂದು thirty five twenty five to thirty five ಒಳಗಡೆ. ಸೊ ಈ ಥರ ಹುಡುಗರು ನನಗೆ ಮೇಲ್ ಮಾಡ್ತಾ ಇರುವಂಥದ್ದು ಏನಪ್ಪ ಅಂದರೆ, ನಮಗೆ ರೀಸೆಂಟಾಗಿ ಮದುವೆ ಆಗಿದೆ, ಬಟ್ ನಮಗೆ ಜಾಸ್ತಿ ಟೈಮ್ ಸೆಕ್ಸ್ ಮಾಡೋಕ್ಕಾಗ್ತಿಲ್ಲ, ಮತ್ತು ಎರೆಕ್ಷನ್ ಪ್ರಾಬ್ಲಮ್ ಇದೆ ಅಂತ. ಮತ್ತು ಇನ್ನು ಕೆಲವರು ಹುಡುಗರು ಕೇಳಿರೋದು ಅದನ್ನೇ, ಅಕ್ಕ ನಮಗೆ ತುಂಬ ಎರೆಕ್ಷನ್ ಪ್ರಾಬ್ಲಮ್ ಆಗ್ತಿದೆ, ಏನಿದಕ್ಕೆ ರೀಸನ್ನು, ಸೊ ಇದಕ್ಕೇನಾದರೂ ಟ್ರೀಟ್ಮೆಂಟ್ ಇದ್ದರೆ ಹೇಳಿ, ಇಲ್ಲ ಮೆಡಿಸನ್ ಇದ್ದರೆ ಹೇಳಿ, ಇಲ್ಲ ಲಾಂಗ್ ಟೈಮ್ ಸೆಕ್ಸ್ ಮಾಡಲಿಕ್ಕೆ ಟ್ಯಾಬ್ಲೆಟ್ ಇದ್ದರೆ ಹೇಳಿ ಅಂತ. ಸೊ ಇದೆಲ್ಲ ಯಾವ ರೀಸನ್ಗೆ ಆಗ್ತಾ ಇದೆ ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಪ್ರತಿಯೊಬ್ಬ ಹುಡುಗರು ನೋಡಬೇಕಾಗಿರುವಂಥ ವಿಡಿಯೋ ಇದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ಹೊಸಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು, ನಮ್ಮ ಬಾಡಿಯಲ್ಲಿ ಅಂದರೆ ಹುಡುಗರು ಮೇಲ್ಸ್ ಗಂಡಸರು ಬಾಡಿಯಲ್ಲಿ ಈ ಒಂದು ಅಂಶ ಇದ್ದರೆ ಮಾತ್ರ ನೀವು ನಿಮ್ಮ ಪಾರ್ಟ್ನರ್ನ ಸ್ಯಾಟಿಸ್ಫೈ ಮಾಡೋದಕ್ಕೆ ಸಾಧ್ಯ, ಸೆಕ್ಸಲ್ಲಿ ಎಲ್ಲ ರೀತಿಯಲ್ಲೂ ಸ್ಯಾಟಿಸ್ಫೈ ಮಾಡೋದಕ್ಕೆ ಸಾಧ್ಯ. ಕೆಲವ್ರಿಗೆ ಎರೆಕ್ಷನ್ ಪ್ರಾಬ್ಲಮ್ ಆಗಿರ್ಬೋದು, ಇನ್ನು ಕೆಲವ್ರಿಗೆ ಬೇಗ ಅರ್ಲಿ ಡಿಸ್ಚಾರ್ಜ್ ಆಗುವಂಥದ್ದಾಗಿರ್ಬೋದು, ಅಂದರೆ ಬೇಗನೆ ಇನ್ನೂ ಸ್ಟಾರ್ಟೇ ಮಾಡಿರೋದಿಲ್ಲ, ಸೊ ಆವಾಗಲೇ ವೀರ್ಯಸ್ಖಲನ ಆಗುವಂಥದ್ದು, ಇದೆಲ್ಲ ಪ್ರಾಬ್ಲಮ್ಮು ಇದೊಂದು ನಿಮ್ಮ ಬಾಡಿಯಲ್ಲಿ ಕಮ್ಮಿ ಆಗಿರೋದಕ್ಕೆ ಸೊ ಆ ಥರ ಸಿಂಪ್ಟಮ್ಸ್ಗಳು ನಿಮಗೆ ಕಾಣ್ತಾ ಇರುತ್ತೆ. ಸೊ ಹಾಗಿದ್ರೆ ಏನದು, ಯಾಕೆ ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಪ್ರತಿಯೊಬ್ಬ ಗಂಡಸಿಗೂ ಸೆಕ್ಸ್ ಲೈಫಲ್ಲಿ ಒಳ್ಳೆ ರೀತಿ ಪರ್ಫಾರ್ಮೆನ್ಸ್ ಮಾಡಬೇಕು ಅಂದರೆ, ಅಂದರೆ ಅವರ ಪಾರ್ಟ್ನರ್ ಜೊತೆ ಒಳ್ಳೆ ರೀತಿಯ ಸೆಕ್ಷುವಲ್ ರಿಲೇಷನ್ಶಿಪ್ ಇಟ್ಕೋಬೇಕು ಅಂತ ಅಂದರೆ ಮೇಯ್ನ್ ರೀ ಮೇಯ್ನ್ ಬೇಕಾಗಿರುವಂಥ ಅಂಶ ಏನಪ್ಪ ಅಂದರೆ ಅವರ ಬಾಡಿಯಲ್ಲಿ ಇರುವಂಥ ಟೆ ಟೆಸ್ಟೋಸ್ಟೆರಾನ್ ಅನ್ನುವಂಥ ಹಾರ್ಮೋನ್ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುವಂಥದ್ದು. ಪ್ರತಿಯೊಬ್ಬ ಗಂಡಸಿಗೂ ಸೆಕ್ಸಲ್ಲಿ ಒಳ್ಳೆ ರೀತಿ ಪರ್ಫಾರ್ಮ್ ಮಾಡಬೇಕು ಅಂದರೆ ಈ ಟೆಸ್ಟೋಸ್ಟೆರಾನ್ ಅನ್ನುವಂಥ ಹಾರ್ಮೋನ್ ತುಂಬ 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 ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದು ಅವ್ರಿಗೆ ಇವ್ರಿಗೆ ಅಂತ ಏನಲ್ಲ, ಪ್ರತಿಯೊಬ್ಬರಿಗೂ. ಬಟ್ ಇದು ಟೆಸ್ಟೋಸ್ಟೆರಾನ್ ಅನ್ನುವಂಥ ಹಾರ್ಮೋನ್ ಗಂಡಸರಲ್ಲಿ ಯಾವಾಗ ಕಮ್ಮಿ ಆಗುತ್ತೆ ಅಂದರೆ, ಒಂದು ನಲವತ್ತು ವರ್ಷ ಆದಮೇಲೆ, ಒಂದು ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ ಆದಮೇಲೆ ಅದು ಸ್ಟೆಪ್ ಬೈ ಸ್ಟೆಪ್ ನ್ಯಾಚುರಲ್ ಆಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅಂಥ ಟೈಮಲ್ಲಿ ಗಂಡಸರಿಗೆ ಸೆಕ್ಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುವಂಥದ್ದು, ಇಲ್ಲ ಎರೆಕ್ಷನ್ ಪ್ರಾಬ್ಲಮ್ ಆಗುವಂಥದ್ದು, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಬಟ್ ಇತ್ತೀಚೆಗೆ ಇದು ಜಾಸ್ತಿ ಕಾಮನ್ ಆಗಿ ಕಾಣ್ತಿರೋದು ಯಾರಿಗೆ ಅಂದರೆ ಟ್ವೆಂಟಿ ಫೈವ್ ಇಂದಾನೇ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ಸೊ ಹಾಗಿದ್ರೆ ಯಾಕೆ ಈ ಥರ ಆಗ್ತಿದೆ, ಅವರಲ್ಲಿ ಟೆಸ್ಟೋಸ್ಟೆರಾನ್ ಕಮ್ಮಿ ಆಗೋದಕ್ಕೆ ಕಾರಣ ಏನು, ಅವ್ರಿಗೆ ಯಾಕೆ ಎರೆಕ್ಷನ್ ಪ್ರಾಬ್ಲಮ್ಮು, ಮತ್ತು ಅವ್ರಿಗೆ ಯಾಕೆ ಬೇಗ ವೀರ್ಯಸ್ಖಲನ ಆಗುವಂಥದ್ದು, ಅಲ್ಲಿ ಡಿಸ್ಚಾರ್ಜ್ ಅಂತ ಹೇಳ್ತೇವೆ ಇಂಗ್ಲೀಷಲ್ಲಿ. ಸೊ ಯಾಕೆ ಈ ಥರದ್ದೆಲ್ಲ ಆಗ್ತಿದೆ ಅಂದರೆ, ಈ ಟೆಸ್ಟೋಸ್ಟೆರಾನ್ ನಿಮ್ಮ ಬಾಡಿಯಲ್ಲಿ ಏನಾಗುತ್ತೆ ಅಂದರೆ, ನೀವು ತಿನ್ನುವಂಥ ಫುಡ್, ಈ ಬೇಕ್ರಿ ಫುಡ್ ಆಗಿರ್ಬೋದು, ಫ್ರೈ ಫ್ರೈ ಮಾಡಿರುವಂಥ ಫುಡ್ಸ್ ಆಗಿರ್ಬೋದು, ಮತ್ತು ಜಂಕ್ ಫುಡ್ಸ್ ಆಗಿರ್ಬೋದು, ಈ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಸೊ ಈ ಥರದ್ದೆಲ್ಲ ತಿಂದಾಗ ನಿಮ್ಮ ಬಾಡಿಯಲ್ಲಿ ಒಳ್ಳೆ ಅಂದರೆ ಟೆಸ್ಟೋಸ್ಟೆರಾನ್ ಹಾರ್ಮೋನಲ್ಗೆ ಬೇಕಾಗುವಂತಹ ಏನು ಅಂಶಗಳು ಆ ನಿಮ್ಮ ಫುಡ್ಡಲ್ಲಿ ಇಲ್ಲದೆ ಇರೋದ್ರಿಂದ ಸೊ ಅದು ನ್ಯಾಚುರಲ್ ಆಗಿ ಕಮ್ಮಿ ಆಗ್ತಾ ಹೋಗುತ್ತೆ. ಅಂದರೆ ನಲ್ವತ್ತು ವರ್ಷ ಆದಮೇಲೆ ಆಗಬೇಕಾಗಿರೋದು ಸೊ ನಿಮಗೆ ಟ್ವೆಂಟಿ ಫೈವ್ ಇಯರ್ಸಿಂದನೇ ಸ್ಟಾರ್ಟ್ ಆಗ್ತಾ ಇದೆ. ನಂಬರ್ ಒನ್ ಏನಪ್ಪ ಅಂದರೆ, ನೀವು ಸರಿಯಾಗಿ ಊಟ ಮಾಡದೇ ಇರುವಂಥದ್ದು, ಅಂದರೆ ಒಳ್ಳೆ ಆಹಾರನ ನೀವು ತೆಗೆದುಕೊಳ್ಳದೆ ಇರುವಂಥದ್ದು, ಸರಿಯಾಗಿ ಟೈಮ್ಗೆ ನಿದ್ರೆ ಮಾಡೋ ಮಾಡದೇ ಇರುವಂಥದ್ದು, ಅಂದರೆ ಸೆವೆನ್ ಟು ಏಯ್ಟ್ ಅವರ್ಸ್ ನಿದ್ದೆ ಮಾಡದೇ ಇರೋದು. ಥರ್ಡ್ ಒನ್ ಏನಪ್ಪ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಆಲ್ಕೋಹಾಲ್, ಈ ಮದ್ಯಪಾನ ಮದ್ಯಪಾನ ಸೇವನೆ ಮಾಡುವಂಥದ್ದು, ಇಲ್ಲ ಸ್ಮೋಕ್ ಮಾಡುವಂಥದ್ದು. ಸೊ ಇದರಿಂದನೂ ನಿಮ್ಮ ಬಾಡಿಯಲ್ಲಿರುವಂಥ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ಏನು ಮಾಡಬೇಕು, ಯಾವ ಫುಡ್ಡನ್ನು ತಗೋಬೇಕು, ಯಾವ ರೀತಿ ಅದನ್ನು ನೀವು ಸರಿ ಮಾಡ್ಕೋಬೋದು, ಅದನ್ನೆಲ್ಲದನ್ನು ನಾನು ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈಗ ನಿಮಗೆ ಗೊತ್ತಾಯ್ತಲ್ವಾ ಯಾಕೆ ಚಿಕ್ಕ ಏಜಿಗೆ ನೀವೆಲ್ಲ ಕೇಳ್ತಿರ್ತೀರ ನಮ್ಗೆ ಯಾವ ಟ್ಯಾಬ್ಲೆಟ್ ಇದೆ ಹೇಳಿ, ಏನು ಮಾಡಬೇಕು ಹೇಳಿ ಅಂತ. ಸೊ ಇದೊಂದು ಹಾರ್ಮೋನ್ನ ನೀವು ಸರಿ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸೆಕ್ಷುವಲ್ ಲೈಫಲ್ಲಿ ಹ್ಯಾಪಿಯಾಗಿರ್ಬೋದು. ಹಿಂದೆ ಎಲ್ಲ ಈ ಥರದ ಪ್ರಾಬ್ಲಮ್ ಬರ್ತಾನೆ ಇರಲಿಲ್ಲ, ಅಂದರೆ ಬರ್ತಾ ಇತ್ತು, ಬರ್ತಾನೆ ಇಲ್ಲ ಅಂತಲ್ಲ, ಏಜ್ ಆದಮೇಲೆ ಬರ್ತಿತ್ತು, ಓಕೆನಾ. ಅಂದರೆ ಫಾರ್ಟಿ ಫಿಫ್ಟಿ ಆ ಥರ ಏಜಲ್ಲಿ ಅವ್ರಿಗೆ ನಿಮಗೆ ಈಗ ಕಾಣಿಸ್ತಿರುವಂಥ ಪ್ರಾಬ್ಲಮ್ಸ್ ಅವ್ರಿಗೆ ಆ ಏಜಲ್ಲಿ ಕಾಣಿಸ್ತಿತ್ತು. ಬಟ್ ನಿಮಗೆಲ್ಲ ಅಲ್ಲಿ ಏಜಲ್ಲಿ ಕಾಣಿಸ್ತೈತೆ ಕಾಣಿಸ್ತಾ ಇದೆ ಅಲ್ವಾ. ಸೊ ಅದೇನಂದರೆ ನಿಮ್ಮ ಲೈಫ್ ಸ್ಟೈಲ್, ಸೊ ಅದೊಂದೇ ರೀಸನ್ ಆಗಿದೆ. ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸಹ ಸೆಕ್ಷುವಲ್ ಲೈಫಲ್ಲಿ ಹ್ಯಾಪಿಯಾಗಿ ಇರ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Love you all.